ಫ್ರೆಂಡ್ಸ್, ಇವತ್ತು ಭಾನುವಾರ ಸ್ಪೆಷಲ್ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದೀವಿ. ನಾವಿಲ್ಲಿ 1 kg chicken ಮತ್ತು 1 kg ಅಕ್ಕಿ ಹಾಕ್ಬಿಟ್ಟು ಮಾಡ್ತಾಯಿದ್ದೀವಿ ನೋಡಿ. ಇಲ್ಲಿ ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀವಿ ಚಿಕನನ್ನು. ಇವಾಗ ಸ್ವಲ್ಪ ಬಿರಿಯಾನಿ ಮಸಾಲ ಮತ್ತು ಅರಿಶಿನ ಪುಡಿ ಹಾಕ್ಕೊತ ಇದ್ದೀವಿ, ಸ್ವಲ್ಪ ಖಾರದ ಪುಡಿ ಕೂಡ, ಸ್ವಲ್ಪ ಉಪ್ಪು ಒಂದೆರಡು ಸ್ಪೂನು, ಸ್ವಲ್ಪ ಮೊಸರು ಹಾಕ್ಕೊಂಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಅರ್ಧ ಗಂಟೆ ಇಡೋಣ. ನೋಡಿ, ಈ ರೀತಿ ಕಲಿಸ್ಬಿಟ್ಟು ಇಟ್ಟು ನಾವು ಬಿರಿಯಾನಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟ್ ಬಿರಿಯಾನಿದು ಅಂತ ಹೇಳ್ಬಿಟ್ಟು ಒಂದು ಅರ್ಧ ಗಂಟೆ ಅದು ನನಗೆ ಎತ್ತಿಟ್ಬಿಟ್ಟು ಇಲ್ಲೊಂದು ಮಿಕ್ಸಿ ಜಾರ್ ತೊಗೊಂಡಿದ್ದೀವಿ. ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀವಿ. ಒಂದು ಹಿಡಿಯುವಷ್ಟು ಕೊತ್ತಂಬರಿ, ಒಂದು ಹಿಡಿಯುವಷ್ಟು ಪುದೀನ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಖಾರದ ಪುಡಿ ಕೂಡ ಹಾಕ್ಕೊಂಡಿದ್ದೀವಿ. ಇವಾಗ ನೋಡಿ, ಇಲ್ಲಿ ಹಸಿ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಕೂಡ ತೊಗೊಂಡಿದ್ದೀವಿ. ಇಷ್ಟು ಹಾಕೊಂಡ್ಬಿಟ್ಟು ಸ್ವಲ್ಪ ನೈಸಾಗಿ ರುಬ್ಕೋಬೇಕು. ಸ್ವಲ್ಪ ನೀರು ಸೇರಿಸ್ಬಿಟ್ಟು ಇಲ್ಲಿ ಬಿರಿಯಾನಿ ಮಾಡೋದಕ್ಕೆ ಒಂದು ಪಾತ್ರೆ ಕೂಡ ಇಟ್ಟಿದ್ದೀವಿ. ನಾವು ಪಾತ್ರೆಯಲ್ಲೇ ಮಾಡ್ತೀವಿ. ಇಲ್ಲಿ ಬಿರಿಯಾನಿಗೆ ಬೇಕಾಗಿರೋಂಥ ಮಸಾಲ ಕೂಡ ತೊಗೊಂಡಿದ್ದೀವಿ. ನೋಡ್ಬೋದು, ಮಸಾಲಾನ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಒಂದೆರಡು ಉದ್ದುದ್ದು ಕಟ್ ಮಾಡಿ ಹಾಕ್ಕೊಂಡಿದ್ದೀವಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಉಪ್ಪು ಕೂಡ ಹಾಕೋಬೇಕು ಈರುಳ್ಳಿ ಫ್ರೈ ಆಗಬೇಕಂದ್ರೆ. ಉಪ್ಪು ಹಾಕಿದ ನಂತರ ಈರುಳ್ಳಿ ಫ್ರೈ ಆಗ್ತಾಯಿದೆ. ಇವಾಗ ಮಟನ್ ಕೂಡ ಚೆನ್ನಾಗಿ ಅರ್ಧ ಗಂಟೆ ಬಿಟ್ಟಿದ್ವಲ್ಲ, ಚೆನ್ನಾಗಿ ಉಪ್ಪು ಖಾರ ಚೆನ್ನಾಗಿ ಇಟ್ಕೊಂಡಿದೆ. ಅದನ್ನು ಕೂಡ ಅದರಲ್ಲೇ ಹಾಕೊಳ್ಳೋಣ. ಒಗ್ಗರಣೆಯಲ್ಲೇ ಹಾಕೊಂಬಿಡೋಣ ಚಿಕನ್ನ. ಚಿಕನೆಲ್ಲ ಒಗ್ಗರಣೆಯಲ್ಲಿ ಹಾಕೊಂಡ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವತ್ತು ಭಾನುವಾರ ಇರೋದ್ರಿಂದ ನಾನು ನಿಮಗೆ ನಮ್ಮ ಲಾಗಲ್ಲಿ ಚಿಕನ್ ಬಿರಿಯಾನಿ ರೆಸಿಪಿ ಹಾಕ್ತಾಯಿದ್ದೀನಿ. ನೋಡಿ, ನೀವು ಕೂಡ ಟ್ರೈ ಮಾಡಿ ಇದೇ ರೀತಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ಸ್ವಲ್ಪ ಕುದಿಬೇಕದು, ಅದಕ್ಕೋಸ್ಕರ ಕ್ಲೋಸ್ ಮಾಡ್ತಾಯಿದ್ದೀನಿ. ನೋಡ್ಬೋದು ನೋಡಿ, ಚೆನ್ನಾಗಿ ದುಂಡಗಾಗಬೇಕು ಚಿಕನ್ನು, ಆ ಥರ ಕುದಿಸ್ಕೋಬೇಕು ನಾವು. ಬಿರಿಯಾನಿ ಎಲೆ ಕೂಡ ಹಾಕ್ಕೊಂಡಿದ್ದೀವಿ. ಸ್ವಲ್ಪ ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡೋದ್ರಿಂದ ಬೇಗ ಬೇಯುತ್ತೆ ಚಿಕನ್ನು.
ನಿನ್ನ ವ್ಲಾಗ್ ನೋಡ್ಬೇಕು.
ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡ್ಬೋದು, ಇಲ್ಲಿ ಕುದಿತಾ ಕುದಿತಾ ಗ್ರೇವಿ ಥರ ಬಿಟ್ಕೊಂಡಿದೆ. ಇವಾಗ ನಾವು ಗ್ರೀನ್ ಕಲರ್ ಮಸಾಲ ರುಬ್ಬಿಟ್ಕೊಂಡಿದ್ವಲ್ಲ, ಅದು ಕೂಡ ಸೇರಿಸ್ಕೊಂಡಿದ್ದೀವಿ. ಹಿಂಗೆ ಗ್ರೀನ್ ಕಲರ್ ಮಸಾಲ ಸೇರಿಸಿದ ಮೇಲೆ ಚೆನ್ನಾಗಿ ಒಂದ್ಸತೆ ಮಿಕ್ಸ್ ಮಾಡ್ಕೊಂಬಿಡೋಣ.
ಇದು ಕೂಡ ಕುದೀಲಿ, ಕ್ಲೋಸ್ ಮಾಡೋಣ. ಕ್ಲೋಸ್ ಮಾಡಿದ ನಂತರ ನೋಡ್ಬೋದಿಲ್ಲ, ಒಂದು 5 ನಿಮಿಷ ಕುದಿಸ್ಕೊಂಡಿದ್ದೀವಿ ನಾವು. ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ಈ ಟೈಮಲ್ಲಿ ಇನ್ನೊಂದು ಟೈಮು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನಾವು 1 kg ಅಕ್ಕಿನ ತೊಳೆದ್ಬಿಟ್ಟು ಇಟ್ಕೊಂಡಿದ್ವಿ, ಅದು ಕೂಡ ಹಾಕ್ಕೊತಾ ಇದ್ದೀವಿ ನೋಡಿ. ಸ್ವಲ್ಪ ಹೊತ್ತು ಒಂದು 10 ನಿಮಿಷ ನೆನೆ ಬಿಡ್ರಿ ಅಕ್ಕಿನ ತೊಳೆದ್ಬಿಟ್ಟು, ಹಂಗಾದ್ರೆ ಬಿರಿಯಾನಿ ಸ್ಮೂತಾಗಿ ಚೆನ್ನಾಗಿ ಬರುತ್ತೆ. ಅಕ್ಕಿ ಹಾಕಿದ ಮೇಲೆ ಮಸಾಲದಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಈ ರೀತಿ.
ಅಮೂಲ್ಯಕ್ಕೂ ನಾನು ಹಾಕೊಂಡು ಹೋಗೋ ಡ್ರೆಸ್ ಎಲ್ಲ ಇಷ್ಟ.
ನೋಡಿ, ಇವಾಗ ನೀರು ಕಾಯಿಸಿದ್ವಿ ನಾವು, ಸ್ವಲ್ಪ ನೀರು ಅಳತೆ ಮಾಡ್ಕೊಂಡಿದ್ವಿ ನಾವು. 1 kg ಅಕ್ಕಿಗೆ ಎಷ್ಟು ಬೇಕಷ್ಟು ನೀರು, 3 ಲೋಟ ಅಕ್ಕಿ ಹಾಕೀವಿ. ಅದಕ್ಕೋಸ್ಕರ ನಾವಿಲ್ಲಿ 6 ಲೋಟ ನೀರು ಹಾಕ್ಕೊತಾ ಇದೀವಿ. ನೋಡ್ಬೋದು ಇಲ್ಲಿ 6 ಲೋಟ ನೀರು ಹಾಕ್ಕೊಂಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀವಿ. ಸ್ವಲ್ಪ ಧನಿಯಾ ಪುಡಿ, ಇನ್ನೇನು ಕುದಿ ಬಂದಿದೆ ಆ ಟೈಮಲ್ಲಿ ಧನಿಯಾ ಪುಡಿ ಸೇರಿಸ್ಕೊಂಡಿದ್ದೀವಿ ನಾವು. ಈ ರೀತಿ ಬಿಸಿನೀರು ಹಾಕೋದ್ರಿಂದ ಬೇಗ ಕುದಿ ಬರುತ್ತೆ.
ಬೆಂಕಿ ಮಾಡ್ತೀರಲ್ಲ, ನೀವೇ ಅಲ್ಲಿ ಫೋನ್ಗೆ ನೆಟ್ ಚಾಲು.
ನೋಡಿಲ್ಲಿ ಚೆನ್ನಾಗಿ ಕುದಿ ಬಂದಿದೆ ಇವಾಗ ಬಿರಿಯಾನಿ. ಇದ್ರ ಜೊತೆ ನಾನು ಚಿಕನ್ ಸೇರ್ವಾ ಕೂಡ ಮಾಡಿದ್ದೆ, ಆ ರೆಸಿಪಿನ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಇವಾಗ ಉಪ್ಪು ಎಷ್ಟು ಬೇಕಷ್ಟು ನೋಡ್ಕೊಂಬಿಟ್ಟು ಹಾಕೊಳ್ಳೋಣ. ಹಾಕೊಂಡ್ಮೇಲೆ ಮತ್ತೆ ಕ್ಲೋಸ್ ಮಾಡ್ತಾಯಿದ್ದೀವಿ ನೋಡಿ. ಮತ್ತೆ ಮಿಕ್ಸ್ ಮಾಡ್ತಾ ಮಾಡ್ತಾ ಸ್ವಲ್ಪ ಕುದಿಸ್ಕೋಬೇಕು, ಇಲ್ಲಾಂದರೆ ಸೀದ್ ಬಿಡ್ತೈತಿ ಬಿರಿಯಾನಿ. ನೋಡಿ, ನೀರೆಲ್ಲ ಹತ್ತ ಹೋಗಿದೆ. ಇವಾಗ ಇನ್ನೊಂದು ಟೈಮ್ ಮಿಕ್ಸ್ ಮಾಡಿಬಿಟ್ಟು ನಾವು ಕ್ಲೋಸ್ ಮಾಡಿ ನೀರಿನ ಪಾತ್ರೆ ಇಡಬೇಕು ಮೇಲ್ಗಡೆ ಒಂದು, ಹಂಗಂದ್ರೆ ದಮ್ ಕಟ್ತೈತಲ್ಲ, ಚೆನ್ನಾಗಿ ಅಳ್ಕೊತೈತಿ ಬಿರಿಯಾನಿ. ನೋಡಿಲಿ ನಮ್ಮ ಬಿರಿಯಾನಿ ರೆಡಿ ಆಗಿದೆ. ಇವಾಗ ನಾವು ಒಂದು ಪ್ಲೇಟ್ಗೆ ಸರ್ವ್ ಮಾಡಿ ಕೂಡ ತೋರಿಸ್ತೀವಿ. ನೋಡ್ಬೋದು ಎಷ್ಟು ಸಖತ್ತಾಗಿ ಬಂದೈತಿ ಬಿರಿಯಾನಿ ಅಂತ ಹೇಳ್ಬಿಟ್ಟು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಗೆ ಹೇಗೆ ಅನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ.